Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ ಸ್ನೇಹಿತರೆ. ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ಲಾವಾದ ಮತ್ತೊಂದು ಫೈವ್ ಜಿ ಸ್ಮಾರ್ಟ್ಫೋನ್ ಇರುವಂಥದ್ದು, lava storm play ಅಂತ. ಸೊ ನೀವೇನಾದರೂ ಒಂದು ಹತ್ತು ಸಾವಿರ ರೂಪಾಯಿ ಬಜೆಟಲ್ಲಿ ಒಂದು ಒಳ್ಳೆ ಫೈವ್ ಜಿ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ನೀವೇನಾದರೂ ಹತ್ತು ಸಾವಿರ ರೂಪಾಯಿ ಒಳಗಡೆ ಒಂದು ಸೂಪರ್ ಕ್ವಾಲಿಟಿ ಸೂಪರ್ ಆಗಿರ್ತಕ್ಕಂಥ ಮೊಬೈಲ್ ಫೋನ್ನ, ಅದು ಫೈವ್ ಜಿನಲ್ಲಿ ಒಳ್ಳೆ ಲೇಟೆಸ್ಟ್ ಫೀಚರ್ಸ್ ಇರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ನಾನು ಇದನ್ನು ನಿಮಗೆ ಹೈಲಿ ರೆಕಮೆಂಡ್ ಮಾಡ್ತೀನಿ. ಮೊದಲನೇದಾಗಿ ಈ ಮೊಬೈಲ್ ಫೋನ್ನ ಏನಕ್ಕೆ ಪರ್ಚೇಸ್ ಮಾಡಬೇಕಂತ ನಿಮ್ಗೆ ತಿಳಿಸ್ಬಿಡ್ತೀನಿ. ಇದಾದ ನಂತರ ಎಲ್ಲ ಸ್ಪೆಸಿಫಿಕೇಶನ್ ಬಗ್ಗೆ ಪರ್ಚೇಸ್ ಮಾಡ್ಬೋದಾ ಅಥವಾ ಇಲ್ಲ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ನೀವೇನಾದರೂ ಹತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ MediaTek Dimensity seven zero six zero ಇರ್ತಕ್ಕಂಥ ಐದು ಲಕ್ಷಕ್ಕಿಂತ ಹೆಚ್ಚು ಅಟೆಂಟಿವ್ ಸ್ಕೋರ್ ಇರ್ತಕ್ಕಂಥ ಮೊಬೈಲ್ ಫೋನ್ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಈ ಫೋನ್ ನಿಮಗೆ ಸೂಪರ್ ಆಗಿರ್ತಕ್ಕಂಥ ಚಾಯ್ಸ್ ಅಂತ ಹೇಳ್ಬೋದು. ಆಮೇಲೆ ನೀವೇನಾದರೂ U F S three point one storage ಇರ್ತಕ್ಕಂಥ L P D D R ಫೈವ್ನಲ್ಲಿ RAM ಇರ್ತಕ್ಕಂಥ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಫಾಸ್ಟ್ ಆಗಿರ್ತಕ್ಕಂಥ ಸೂಪರ್ ಫಾಸ್ಟ್ ಆಗಿರ್ತಕ್ಕಂಥ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಈ ಮೊಬೈಲ್ ಫೋನ್ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಲಾವಾ ಫೋನಪ್ಪ ತುಂಬ ಪ್ರಾಬ್ಲಮ್ ಬರುತ್ತೆ, ಪರ್ಚೇಸ್ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೂ ಸಹಿತ ಒಂದು ಬೆಸ್ಟ್ ಸೊಲ್ಯೂಷನ್ ಕಂಪ್ನಿ ಕಡೆಯಿಂದನೇ ಕೊಟ್ಟಿದ್ದಾರೆ. ಏನಪ್ಪ ಅಂತಂದ್ರೆ ಏನಾದರೂ ಪ್ರಾಬ್ಲಮ್ ಇಶ್ಯೂ ಆಯ್ತು ಅಂದರೆ ಒಂದು ಜಸ್ಟ್ ಟಿಕೆಟ್ ರೈಸ್ ಮಾಡಿದ್ರಿ ಅಂತಂದರೆ ನಿಮ್ಮ ಮನೆ ಬಾಗಿಲಿಗೆ ಟೆಕ್ನಿಷಿಯನ್ ಬಂದ್ಬಿಟ್ಟು ಮೊಬೈಲ್ ಫೋನ್ನ ರಿಪೇರ್ ಮಾಡಿಕೊಡ್ತಾರೆ. ಇನ್ ಕೇಸ್ ರಿಪೇರ್ ಆಗಲಿಲ್ಲ ಅಂತಂದರೆ ನಿಮ್ಮ ಒಂದು ಮೊಬೈಲ್ ಫೋನ್ ರಿಪ್ಲೇಸ್ ಮಾಡ್ತಕ್ಕಂಥ ಒಂದು ಚಾನ್ಸಸ್ ಕೂಡ ಲಾವಾ ಕಡೆಯಿಂದ ಇರುವಂಥದ್ದು. ಹಾಗಾಗಿ ನಾನು ಲಾವಾ ಮೊಬೈಲ್ ಫೋನ್ಗಳನ್ನು ನಿಮಗೆ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸೊ ಹಾಗಾದರೆ ಬನ್ನಿ, ಸ್ಪೆಷಲಿ ಒಂದು ಸ್ಟಾರ್ಮ್ ಸೀರೀಸ್ನಲ್ಲಿ ಪ್ಲೇ ಮೊಬೈಲ್ ಫೋನ್ ಹೇಗಿದೆ, ಹತ್ತು ಸಾವಿರ ಬಜೆಟ್ನಲ್ಲಿ ಫೋನ್ ಕೊಡ್ತಾ ಇದ್ದಾರೆ ಅಂತಂದರೆ ಬಿಲ್ಡ್ ಕ್ವಾಲಿಟಿ ಹೇಗಿದೆ, ಡ್ಯೂರಾಬಿಲಿಟಿ ಹೇಗೆ ಬರುತ್ತೆ, ಸ್ಕ್ರೀನ್ ಏನಿದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊಬೈಲ್ ಫೋನ್ನ ಸ್ಪೆಸಿಫಿಕೇಶನ್ ಬಗ್ಗೆ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ಬಾಕ್ಸ್ನ ಮೇಲೆ ಇರತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಬಿಡ್ತೀನಿ. ನೋಡ್ತಾ ಇದ್ರೆ ಬಾಕ್ಸ್ನ ಸೂಪರ್ ಆಗಿ ಇಲ್ಲಿ ಡಿಸೈನ್ ಮಾಡಿರುವಂಥದ್ದು. ಮೊಬೈಲ್ ಫೋನ್ ಒಂದು ಬ್ಯಾಕ್ ಸೈಡ್ನಲ್ಲಿ ನೀಟಾಗಿ ಪ್ರಿಂಟ್ ಹಾಕಿರೋ ಥರ ಕಾಣ್ತಾ ಇದೆ. ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿದ್ರೆ ಸ್ಟಾರ್ಮ್ ಪ್ಲೇ ಅಂತ ಮಾಡೆಲ್ ನೇಮ್ನ ಇಲ್ಲಿ ಕೊಟ್ಟಿರುವಂಥದ್ದು. ಬಾಕ್ಸ್ನ ಒಂದು ಕಡೆ ಭಾಗದಲ್ಲಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ರೆ ಮತ್ತೊಂದು ಕಡೆ ಭಾಗದಲ್ಲಿ ಪ್ರೌಡ್ಲಿ ಇಂಡಿಯನ್ ಅಂತ ಹೇಳ್ತಾ ಇರುವಂಥದ್ದು. ನೋಡ್ತಾ ಇದ್ರೆ ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಸ್ಪೆಸಿಫಿಕೇಶನ್ ನೀಟಾಗಿ ಮೆನ್ಷನ್ ಮಾಡಿರುವಂಥದ್ದು. ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಮೇಡ್ ಇನ್ ಇಂಡಿಯಾ ಅಂತ ಹೇಳ್ತಾ ಇರುವಂಥದ್ದು. ಓಕೆ, ಈಗ ಬಾಕ್ಸ್ ಅನ್ನು ಓಪನ್ ಮಾಡೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಮೊಬೈಲ್ ಫೋನ್ಗೆ ಹಾಕಕ್ಕೆ ಒಂದು ಟಿ ಎಫ್ ಟಿ ಕವರ್ನ ಕೊಟ್ಟಿರುವಂಥದ್ದು. ಟ್ರಾನ್ಸ್ಪರೆಂಟ್ ಕೇಸ್ ತುಂಬಾ ಒಂದು ಕ್ವಾಲಿಟಿಯಲ್ಲಿ ಕೊಟ್ಟಿರುವಂಥದ್ದು. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಆಮೇಲೆ ಚಾರ್ಜ್ ಮಾಡೋಕ್ಕೆ ಒಂದು ಟೈಪ್ ಸಿ ಚಾರ್ಜಿಂಗ್ ಕೇಬಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಜೊತೆಗೆ ಏಯ್ಟೀನ್ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ನ ಕೊಟ್ಟಿದ್ದಾರೆ. ಜೊತೆಗೆ ಸಿಮ್ ಇಜೆಕ್ಟಿಂಗ್ ಟೂಲ್ನ ಇಲ್ಲಿ ಕೊಟ್ಟಿರುವಂಥದ್ದು. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ಫೋನ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಫೋನ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಎರಡು ಕಲರ್ ವೇರಿಯಂಟ್ ಅಲ್ಲಿ ಮೊಬೈಲ್ ಫೋನ್ ಲಾಂಚ್ ಮಾಡಿದ್ದಾರೆ, ಒಂದು ಟೈಟಾನಿಯಂ ಮತ್ತೊಂದು ಬ್ಲೂ ಕಲರ್. ಸೊ ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಅದನ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಈ ಮೊಬೈಲ್ ಫೋನ್ನ ವಿಶೇಷತೆ ಏನಪ್ಪಾ ಅಂತಂದ್ರೆ ಹತ್ತು ಸಾವಿರ ರೂಪಾಯಿ ಬಜೆಟ್ನಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಮೊಬೈಲ್ ಫೋನ್ ಹಿಂದ್ಗಡೆ ಭಾಗದಲ್ಲಿ ಡ್ಯುವೆಲ್ ಕ್ಯಾಮ್ರಾವನ್ನ ಇಲ್ಲಿ ಸೆಟಪ್ ಮಾಡಿರುವಂಥದ್ದು. ಅದರಲ್ಲಿ ಐವತ್ತು ಎಂ ಪಿ ಸೋನಿ ಸೆನ್ಸರ್ ಇರ್ತಕ್ಕಂಥ ಕ್ಯಾಮ್ರಾ ಕೊಟ್ಟಿದ್ದಾರೆ. ಆಮೇಲೆ ಎಲ್ ಇ ಡಿ ಫ್ಲಾಶ್ ಲೈಟ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಲಾವಾ ಫೈವ್ ಜಿ ಅಂತ ಮೆನ್ಷನ್ ಮಾಡಿದ್ದಾರೆ. ಇನ್ನು ಮೊಬೈಲ್ ಫೋನ್ ಕೆಳಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ನೀವು ಒಂದು ಹೆಡ್ಫೋನ್ ಹಾಕೋತೀರಾ ಅಂತಂದರೆ three point five M audio ಜಾಕ್ನ ಕೊಟ್ಟಿರುವಂಥದ್ದು, ಮೈಕ್ ಆಪ್ಷನ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿರುವಂಥದ್ದು, ಆಮೇಲೆ ಸಿಂಗಲ್ ಆಡಿಯೋ ಗ್ರಿಲ್ಸ್ನ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಎಡಗಡೆ ಭಾಗದಲ್ಲಿ ನೀವು ಸಿಮ್ ಕಾರ್ಡ್ ಹಾಕೊಳ್ಳೋಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಆಮೇಲೆ ಬಲಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ನ ಇಲ್ಲಿ ಒಂದು ಪವರ್ ಬಟನ್ ಒಂದಿಗೆ ಇಂಟಿಗ್ರೇಟ್ ಮಾಡಿರುವಂಥದ್ದು. ಮುಂದ್ಗಡೆ ಭಾಗದಲ್ಲಿ ನೋಡ್ತಾ ಇದ್ದೀರಾ ನಾಚ್ ಡಿಸ್ಪ್ಲೇಯಲ್ಲಿ ಫ್ರಂಟ್ ಕ್ಯಾಮ್ರಾನಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಓವರ್ ಆಲ್ ಆಗಿ ಮೊಬೈಲ್ ಫೋನ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಹತ್ತು ಸಾವಿರ ಬಜೆಟ್ನಲ್ಲಿ ಆಸಮ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನು ಮುಖ್ಯವಾಗಿ ಮೊಬೈಲ್ ಫೋನ್ನ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಫೈವ್ ಇಂಚಸ್ನ ಒಂದು ಎಚ್ ಡಿ ಪ್ಲಸ್ ನಾಚ್ ಡಿಸ್ಪ್ಲೇನ ಇಲ್ಲಿ ಕೊಟ್ಟಿರುವಂಥದ್ದು. ಬರೋಬ್ಬರಿ ನೂರ ಇಪ್ಪತ್ತು ಹರ್ಟ್ಸ್ ರಿಫ್ರೆಶ್ ರೇಟ್ ಇರತಕ್ಕಂಥ ಸ್ಕ್ರೀನ್ ಇದು. ಇನ್ ಕೇಸ್ ನೀವೇನಾದರೂ day to day usage, multi tasking, online class attend ಮಾಡ್ತೀರಾ ಅಂತಂದರೆ, ವಿಡಿಯೋಸ್ ನೋಡ್ತೀರಾ ಅಂತಂದರೆ, ಮೂವೀಸ್ ನೋಡ್ತೀರಾ ಅಂತಂದರೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಕ್ವಾಲಿಟಿಯೊಂದಿಗೆ ನಮಗೆ ಬರ್ತಾ ಇರುವಂಥದ್ದು. ತುಂಬ ದೊಡ್ಡದಾದ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಈ ಒಂದು ಪ್ರೈಸ್ ರೇಂಜಲ್ಲಿ ಒಂದು ಸೂಪರ್ ಆಗಿರ್ತಕ್ಕಂಥ ಸ್ಕ್ರೀನ್ ನಾವಿಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇನ್ನು ಮೇನ್ ಆಗಿ ಕ್ಯಾಮ್ರಾ ಬಗ್ಗೆ ಮಾತಾಡಿದರೆ ನೋಡ್ತಾ ಇದ್ರೆ ಹಿಂದ್ಗಡೆ ಭಾಗದಲ್ಲಿ ಡ್ಯುಯಲ್ ಕ್ಯಾಮ್ರಾ ಸೆಟಪ್ ನಮಗೆ ಬರ್ತಾ ಇರುವಂಥದ್ದು. Fifty M P Sony camera ಕೊಟ್ಟಿದ್ದಾರೆ, two M P secondary camera ಕೊಟ್ಟಿರುವಂಥದ್ದು. ಇನ್ ಕೇಸ್ ಏನಾದರೂ ಡೇ ಟು ಡೇ ಯೂಸೇಜ್ ಮಾಡ್ತೀರಾ ಅಂತಂದರೆ, ರೆಗ್ಯುಲರ್ ಫೋಟೋಗ್ರಫಿ ಮಾಡ್ತೀರಾ ಅಂತಂದರೆ ಇದು ಸಹಿತ ಒಂದು ಉತ್ತಮವಾದ ಒಂದು ಮೊಬೈಲ್ ಫೋನ್ ಅಂತ ಹೇಳ್ಬೋದು. ಒಂದಿಷ್ಟು ಫೋಟೋಸ್ಗಳನ್ನ ನಿಮಗೆ ಇಲ್ಲಿ ಕೊಟ್ಟಿದ್ದೀನಿ, ಹೇಗಿದೆ ಅಂತ ನೀವೇ ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ಫ್ರಂಟ್ನಲ್ಲಿ ನೋಡ್ತಾ ಇದ್ರೆ ಒಂದು ನಾಚ್ ಡಿಸ್ಪ್ಲೇನಲ್ಲಿ ಎಂಟು ಎಂ ಪಿ ಸೆಲ್ಫಿ ಕ್ಯಾಮ್ರಾವನ್ನ ಇಲ್ಲಿ ಇಂಟಿಗ್ರೇಟ್ ಮಾಡಿರುವಂಥದ್ದು. ಇನ್ ಕೇಸ್ ನೀವೇನಾದರೂ ಸೆಲ್ಫಿ ತಗೋತೀರಾ ಅಂತಂದರೆ ಅಥವಾ ಆನ್ಲೈನ್ ಕ್ಲಾಸಸ್ನ ಅಟೆಂಡ್ ಮಾಡ್ತೀರಾ ಅಂತಂದರೆ, ಮೀಟಿಂಗ್ಸ್ ಅಟೆಂಡ್ ಮಾಡ್ತೀರಾ ಅಂತಂದರೆ ಎಂಟು ಎಂ ಪಿ ಎನಫ್ ಅನ್ಕೋತೀನಿ. ತುಂಬ ಕ್ಲಿಯರ್ ಆಗಿರ್ತಕ್ಕಂಥ ಒಂದು ಕ್ಯಾಮ್ರಾವನ್ನು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಮೊಬೈಲ್ ಫೋನ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರೆ ಈ ಮೊಬೈಲ್ ಫೋನಲ್ಲಿ MediaTek Dimensity seven zero six zero ಪ್ರೊಸೆಸರ್ನ ಇಲ್ಲಿ ಕೊಟ್ಟಿರುವಂಥದ್ದು. ಹೌದು, ಇಲ್ಲಿ ನಮಗೆ ಎಂಟು ಕೋರ್ಸ್ ಇರ್ತಕ್ಕಂಥ ಪ್ರೊಸೆಸರ್ ಸಿಗ್ತಾ ಇದೆ. ಸಿಕ್ಸ್ ಎನ್ ಎಂ ಟೆಕ್ನಾಲಜಿಯೊಂದಿಗೆ ಬರ್ತಾ ಇರುವಂಥದ್ದು. ಮ್ಯಾಕ್ಸಿಮಮ್ ಕ್ಲಾಕ್ ಸ್ಪೀಡ್ ಬಂದ್ಬಿಟ್ಟು ನಮಗೆ ಟೂ ಪಾಯಿಂಟ್ ಸಿಕ್ಸ್ ಗಿಗಾಹರ್ಟ್ಜ್ ಸಿಗ್ತಾ ಇದೆ. ಇನ್ ಕೇಸ್ ಏನಾದರೂ day to day usage, multi tasking, streaming ಮಾಡ್ತೀರಾ ಅಂತಂದರೆ, ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ ನೋಡ್ತೀರಾ ಅಂತಂದರೆ ಇದೊಂದು ಸೂಪರ್ ಆಗಿರ್ತಕ್ಕಂಥ ಪ್ರೊಸೆಸರ್ ಅಂತ ಹೇಳ್ಬೋದು. ಟೆನ್ ಏಯ್ಟಿ ರೆಸೊಲ್ಯೂಷನ್ ಇದು ಸಪೋರ್ಟ್ ಮಾಡುತ್ತೆ. ಜೊತೆಗೆ ನಿಮಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸ್ನ ಮತ್ತು ಬ್ಯಾಟ್ರಿ ಆಪ್ಟಿಮೈಸೇಷನ್ ಕೊಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇನ್ ಕೇಸ್ ನೀವೇನಾದರೂ ಮಲ್ಟಿ ಟಾಸ್ಕಿಂಗ್ಗೆ ಅಥವಾ ಡೇ ಟು ಡೇ ಯೂಸೇಜ್ಗೆ ಸ್ಟ್ರೀಮಿಂಗ್ ಮಾಡೋಕ್ಕೆ ಒಂದು ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ, ಅದು ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಅತ್ಯುತ್ತಮ ಒಂದು ಪ್ರೊಸೆಸರ್ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಮೊಬೈಲ್ ಫೋನಲ್ಲಿ ನಮಗೆ six plus six G B total ಆಗಿ ಟ್ವೆಲ್ ಜಿ ಬಿ RAM ಸಿಗ್ತಾ ಇರುವಂಥದ್ದು. ಆರು ಜಿ ಬಿ ಫಿಸಿಕಲ್ ರ್ಯಾಮ್ ಇದ್ರೆ ಇನ್ನು ಆರು ಜಿ ಬಿ ನಿಮಗೆ ವರ್ಚುವಲ್ ರ್ಯಾಮ್ ಸಿಗ್ತಾ ಇದೆ. ಅದರಲ್ಲೂ L P D D R five RAM ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ಫಾಸ್ಟ್ ಆಗಿ ಮೊಬೈಲ್ ಫೋನ್ ವರ್ಕ್ ಆಗುತ್ತೆ. ಆಮೇಲೆ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ ಸಿಗ್ತಾ ಇರೋದ್ರಿಂದ U F S three point one ಇರೋದ್ರಿಂದ ನಿಮಗೆ ರೀಡ್ ರೈಟ್ ಒಂದು ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ತುಂಬ ಫಾಸ್ಟ್ ಆಗಿ ಯಾವುದೇ ರೀತಿ ಲ್ಯಾಗ್ ಇಲ್ಲದೇ ಆರಾಮಾಗಿ ನಿಮ್ಮ ಮೊಬೈಲ್ ಫೋನ್ನ ಯೂಸ್ ಮಾಡ್ಬೋದು. ಇನ್ನು ಮೇನ್ ಆಗಿ ಬ್ಯಾಟ್ರಿ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಬರೋಬ್ಬರಿ ಐದು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಇರ್ತಕ್ಕಂಥ ಮೊಬೈಲ್ ಫೋನ್ ಇದು. ಏಯ್ಟೀನ್ ವ್ಯಾಟ್ನ ಒಂದು ಫಾಸ್ಟ್ ಚಾರ್ಜಿಂಗ್ ಅಡಾಪ್ಟರ್ ನಮಗೆ ಒಂದು ಬಾಕ್ಸ್ನಲ್ಲೇ ಬರ್ತಾ ಇದೆ. ಇನ್ ಕೇಸ್ ಏನಾದರೂ day to day usage, multi tasking ಮಾಡ್ತೀರಾ ಅಂತಂದ್ರೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ, ಆರಾಮಾಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಆಮೇಲೆ ಇದರಲ್ಲಿ ಆಂಡ್ರಾಯ್ಡ್ ಫಿಫ್ಟೀನ್ ಬರ್ತಾ ಇರೋದ್ರಿಂದ ಕ್ಲೀನ್ ಓ ಎಸ್ ಸಿಗ್ತಾ ಇದೆ. ಯಾವುದೇ ರೀತಿ ಬ್ಲಾಟ್ವೇರ್ಸ್ ಆಗಿರ್ಬೋದು, ನಿಮಗೆ ಅನ್ವಾಂಟೆಡ್ ಆ್ಯಪ್ಸ್ ಇಲ್ಲಿ ಸಿಗಲ್ಲ. ಕ್ಲೀನ್ ಆಗಿರ್ತಕ್ಕಂಥ ಒಂದು ಸೂಪರ್ ಆಗಿರ್ತಕ್ಕಂಥ ಓ ಎಸ್ ನಿಮಗೆ ಸಿಗ್ತಾ ಇದೆ. ಆಮೇಲೆ ಲಾವಾ ಕಡೆಯಿಂದ ವಿಶೇಷವಾಗಿ ಎರಡು ವರ್ಷಗಳ ಕಾಲ ನಿಮಗೆ ಸೆಕ್ಯೂರಿಟಿ ಅಪ್ಡೇಟ್ಸನ್ನು ಸಹಿತ ಕೊಡ್ತಾ ಇರೋದು ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ವಿಷಯ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು ಹತ್ತು ಸಾವಿರ ಬಜೆಟ್ನಲ್ಲಿ ಒಂದು ಕ್ಲೀನ್ ಆಗಿರ್ತಕ್ಕಂಥ ಒಂದು ಯಾವುದೇ ರೀತಿ ಇಶ್ಯೂಸ್ ಇಲ್ಲದೆ ಇರತಕ್ಕಂಥ ಒಂದು ಬ್ಲಾಟ್ವೇರ್ಸ್ ಇಲ್ಲದೆ ಇರತಕ್ಕಂಥ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದೊಂದು ಅತ್ಯುತ್ತಮ ಆಯ್ಕೆ ಅಂತ ಹೇಳ್ಬೋದು. ಆಮೇಲೆ ಸೆಕ್ಯೂರಿಟಿ ಫೀಚರ್ಸ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಒಂದಿಗೆ ಬರ್ತಾ ಇದೆ. ಆಮೇಲೆ ಫೇಸ್ ಅನ್ಲಾಕ್ ಸಹಿತ ಕೊಟ್ಟಿದ್ದಾರೆ. ಈ ಒಂದು ಮೊಬೈಲ್ ಫೋನಲ್ಲಿ ನಿಮಗೆ I P sixty four dust ಮತ್ತು ವಾಟರ್ ರೆಸಿಸ್ಟೆಂಟ್ ಸಹಿತ ಇರುವಂಥದ್ದು. ಸೊ ಹಾಗಾಗಿ ನಿಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. Day to day usage, multi ಟಾಸ್ಕಿಂಗ್ಗೆ ಹತ್ತು ಸಾವಿರ ಒಳಗಡೆ ಒಂದು ಫೈವ್ ಜಿ ಮೊಬೈಲ್ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ನಿಮಗೆ ಒಂದು ಬೆಸ್ಟ್ ಆಗಿರ್ತಕ್ಕಂಥ ಚಾಯ್ಸ್ ಅಂತಲೇ ಹೇಳ್ಬೋದು. ಸೊ ಇನ್ನು ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ನಿಮಗೆ six plus six G B RAM ಮತ್ತು one twenty eight G B storage ನಿಮಗೆ ಕೇವಲ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. ಇನ್ ಕೇಸ್ ನೀವು ಅಮೆಜಾನ್ ಪರ್ಚೇಸ್ ಮಾಡ್ತೀರಾ ಅಂದರೆ ಕ್ರೆಡಿಟ್ ಕಾರ್ಡ್ ಆಫರ್ ಸಹಿತ ನಿಮಗೆ ನಡೀತಾ ಇರುವಂಥದ್ದು. ಈ ಬಜೆಟಲ್ಲಿ ಒಂದು ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ಇದನ್ನ ಸಹಿತ ನೀವು ಆರಾಮಾಗಿ ಚೂಸ್ ಮಾಡ್ಬೋದು. ಸೊ ಇನ್ನು ಓವರಾಲ್ ಆಗಿ ಮೊಬೈಲ್ ಫೋನ್ ಪರ್ಚೇಸ್ ಮಾಡ್ಬೋದಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಹತ್ತು ಸಾವಿರ ರೂಪಾಯಿದಲ್ಲಿ ನಾವು ಇದನ್ನ ಆರಾಮಾಗಿ ಚೂಸ್ ಮಾಡ್ಬೋದು. ಏನಕ್ಕೆ ಅಂತಂದರೆ ಮೊದಲನೇದಾಗಿ ಫ್ರೀ ಸರ್ವಿಸ್ ಎಟ್ ಹೋಮ್ ಅಂತ ಹೇಳ್ತಾ ಇದ್ದಾರೆ. ಏನಾದ್ರು ಇಶ್ಯೂಸ್ ಆದರೆ ಜಸ್ಟ್ ಟಿಕೆಟ್ ರೈಸ್ ಮಾಡಿದ್ರೆ ಈಗ ಮನೆಗೆ ಬಂದು ಮೊಬೈಲ್ ಫೋನ್ ಸರಿ ಮಾಡ್ತಾರೆ. ಎರಡನೇದಾಗಿ MediaTek Dimensity seven zero six zero processor ಅಂತ ಹೇಳ್ಬೋದು. ಐದು ಲಕ್ಷಕ್ಕಿಂತ ಹೆಚ್ಚು ಒಂದು ಅಟೆಂಟಿವ್ ಸ್ಕೋರ್ ಇದೆ. ಯಾವುದೇ ರೀತಿ ಲ್ಯಾಗ್ಸ್ ಆಗಲ್ಲ, ನಿಮಗೆ ಆರಾಮಾಗಿ ಯೂಸ್ ಆಗುತ್ತೆ. ಆಮೇಲೆ ಎಂಟು ಕೋರ್ಸ್ ಇರ್ತಕ್ಕಂಥ ಪ್ರೊಸೆಸರ್ ಇದು. ಅಷ್ಟೇ ಅಲ್ಲದೆ ನಿಮಗೆ ಸಿಕ್ಸ್ ಎನ್ ಎಮ್ ಟೆಕ್ನಾಲಜಿಯೊಂದಿಗೆ ಬರ್ತಾ ಇದೆ. ಆಮೇಲೆ ರ್ಯಾಮ್ ಬಂದ್ಬಿಟ್ಟು ನಿಮಗೆ L P D D R five ಇದೆ. ಜೊತೆಗೆ ಸ್ಟೋರೇಜ್ ಸಹಿತ U F S three point one ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು ಲೇಟೆಸ್ಟ್ ಫೀಚರ್ಸ್ನ ಈ ಫೋನಲ್ಲಿ ಕೊಟ್ಟಿರೋದ್ರಿಂದ ಇದೊಂದು ಗೇಮ್ ಚೇಂಜರ್ ಫೋನ್ ಅಂತ ನನಗನ್ಸುತ್ತೆ. ಇನ್ ಕೇಸ್ ನೀವೇನಾದರೂ ಬಜೆಟ್ಲಿ ಒಂದು ಅತ್ಯುತ್ತಮವಾದ ಫೋನ್ ನೋಡ್ತಾ ಇದ್ದೀರಾ ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಒಂದ್ಸರಿ ಚೆಕ್ ಮಾಡ್ಕೊಂಡು ನಿಮ್ಗೆ ಇಷ್ಟ ಆಯಿತು ಅಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.